ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘಕ್ಕೆ ಕಾರಟಗಿ ತಾಲೂಕಾ ಡೆಲಿಗೇಟ್ ಆಗಿ ಮಂಜುನಾಥ್ ಆಯ್ಕೆ. ಕಾರಟಗಿ ತಾಲೂಕಿನ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ತ್ರೈಮಾಸಿಕ 22ನೆಯ ಮಹಾಧಿವೇಶನಕ್ಕೆ ಪ್ರಾಥಮಿಕ ಪ್ರತಿನಿಧಿ ಆಯ್ಕೆ ಚುನಾವಣೆ ಪ್ರಕ್ರಿಯೆ ಕಾರಟಗಿ ತಾಲೂಕಿನ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದಲ್ಲಿ ಬುಧವಾರ ಜರುಗಿತು. ಇದರ ನಿಮಿತ್ತ ಎರಡು ಸ್ಥಾನಕ್ಕೆ ನಡೆದ ಚುನಾವಣೆಗೆ ಇಬ್ಬರು ನಾಮಪತ್ರ ಸಲ್ಲಿಸಿದರು. ಅದರಂತೆ ಚುನಾವಣೆ ಜರುಗಿತು. ಈ ಕುರಿತು ಕಿರಿಯ ಪವರ್ ಮ್ಯಾನ್ ಮಂಜುನಾಥ್ ಮಾತನಾಡಿ, ಇಲಾಖೆಯ ಡೆಲಿಗೇಟ್ ಚುನಾವಣೆಯಲ್ಲಿ ನಾವು ಇಬ್ಬರು ಸ್ಪರ್ಧಿಸಿದ್ದು ಅತಿ ಅಧಿಕ ಮತಗಳಿಂದ ನನ್ನನ್ನು ಆರಿಸಿದ್ದೀರಿ, ತುಂಬಾ ಹರ್ಷದಾಯಕವಾಗಿದೆ. ಹಾಗೂ ನಮ್ಮ ಸಂಘದ ಸಂಘಟನೆ ನೌಕರರ ಹಿತ ಕಾಯುವ ಕೆಲಸವನ್ನ ನಿಷ್ಠೆಯಿಂದ ಮಾಡುತ್ತೇವೆ ಹಾಗೂ ಸಮಗ್ರತೆ ಹಾಗೂ ಐಕ್ಯತೆಗೆ ಮಹತ್ವ ನೀಡಲಾಗುವುದು. ಸಮಸ್ತ ನೌಕರರ ಕಲ್ಯಾಣಕ್ಕೆ ನಮ್ಮನ್ನ ನಾವು ತೊಡಗಿಸಿಕೊಳ್ಳುತ್ತೇವೆ. ನಮ್ಮಿಬ್ಬರ ಮೇಲೆ ವಿಶ್ವಾಸವಿಟ್ಟು ನನ್ನ ಆಯ್ಕೆ ಮಾಡಿದ ಎಲ್ಲ ನೌಕರ ಸಹೋದ್ಯೋಗಿಗಳಿಗೆ ನಾವು ಆಭಾರಿಯಾಗಿದ್ದೇವೆ. ಸ್ಪರ್ಧೆಯಲ್ಲಿ ಸೋಲು ಗೆಲುವು ಸಹಜ ಪ್ರಕ್ರಿಯೆ, ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ನನ್ನ ಜೊತೆಗೆ ಸ್ಪರ್ಧಿಸಿದ ಅವರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸುತ್ತೇನೆ ಎಂದರು. ಈ ವೇಳೆ ನೌಕರರ ತಾಲೂಕಾ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ಪ್ರಾಥಮಿಕ ಸಮಿತಿ ತಾಲೂಕಾ ಅಧ್ಯಕ್ಷ ನರಸಪ್ಪ, ಕಾರ್ಯದರ್ಶಿ ಜಗದೀಶ್, ಕಲ್ಯಾಣ ಸಮಿತಿ ಶರಣಪ್ಪ ಹಾಗೂ ನರಸಿಂಹ, ಕಾಳಪ್ಪ, ಗಂಗಾಧರ ಸ್ವಾಮಿ, ಹಂಪಯ್ಯ ಸ್ವಾಮಿ, ನಾಗಪ್ಪ ಸೇರಿದಂತೆ ರಾಜೇಶ್ ಹಾಗೂ ಅನೇಕ ನೌಕರರು ಹಾಜರಿದ್ದರು. ಫಲಿತಾಂಶ ಪ್ರಕಟಗೊಂಡು ಒಟ್ಟು 59 ಮತಗಳಲ್ಲಿ ಆದೇಶ್ ಮಂಜುನಾಥ್ 39 ಮತಗಳನ್ನು ಪಡೆದು ಜಯಶಾಲಿಯಾದರು. ಚಾಂದ್ ಬಾಷಾ 19 ಮತಗಳನ್ನು ಪಡೆದು ಪರಾಭವಗೊಂಡಿದ್ದು, ಒಂದು ಮತ ಕುಲಗೆಟ್ಟ ಮತವಾಯಿತು ಎಂದು ಚುನಾವಣಾಧಿಕಾರಿಯಾದ ನ್ಯಾಯವಾದಿ ಸೋಮನಾಥ ಹೆಬ್ಬಡದ ಅವರು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಜೆಸ್ಕಾಂ ಉಪವಿಭಾಗದ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ಎಲ್ಲ ಅಧಿಕಾರಿಗಳು ಹಾಗೂ ನೌಕರರು ಅವರಿಗೆ ಅಭಿನಂದನೆಯನ್ನು ತಿಳಿಸಿದರು.